ಸರ್, ನನಗೆ ವಿಶ್ವಾಸ ಇರೋದು ಒಂದು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೊಟ್ಟಂತ ಕಾರ್ಯಕ್ರಮ ಮತ್ತು ನಾನೊಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಕಳೆದ 5 ವರ್ಷದಲ್ಲಿ ಜನರ ಜೊತೆಗೆ, ಕಾರ್ಯಕರ್ತರ ಜೊತೆಗೆ ಮತ್ತು ಈ ಕ್ಷೇತ್ರದ ಅಭಿವೃದ್ಧಿಗೆ ಕೇಂದ್ರ ಮತ್ತೆ ರಾಜ್ಯದಿಂದ ಅಂದ್ರೆ ಈ ತರ ಪಾಸಿಟಿವ್ ವಿಚಾರಗಳನ್ನ ಇಟ್ಕೊಂಡು ಜನರ ಮಧ್ಯೆ ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಚುನಾವಣೆ 2024ರ ಚುನಾವಣೆ ದೇಶದ ಒಂದು ಜನರ ಭವಿಷ್ಯವನ್ನ ಉಜ್ವಲ ಆಗಬೇಕು, ಭಾರತ ಸೂಪರ್ ಪವರ್ ಆಗಿ ಪ್ರಪಂಚದಲ್ಲಿ ಆ ಎತ್ತರಕ್ಕೆ ಬೆಳಿಬೇಕು. ಆ ದಿಕ್ಕಲ್ಲಿ ಗೌರವಾನ್ವಿತ ಮೋದಿಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಬಂದು 76-77 ವರ್ಷಗಳಲ್ಲಿ ಅವ್ರು ತೆಗೆದುಕೊಂಡಂತ, ಕಾಂಗ್ರೆಸ್ ತೆಗೆದುಕೊಂಡಂತ 60-67 ವರ್ಷಗಳ ಅವಧಿಯಲ್ಲಿ ಅವ್ರು ಮಾಡಿದಂತ ಅಭಿವೃದ್ಧಿ ಕಾರ್ಯ, ನಾವು ಮಾಡಿದಂತ 10 ವರ್ಷದಲ್ಲಿ ಮಾಡಿದಂತ ನಮ್ಮ ಸರ್ಕಾರ ಮಾಡಿದಂತ ಕಾರ್ಯಗಳು, ಇದೆಲ್ಲದೂ ಕೂಡ ಇವತ್ತು ಜನರು ಇವತ್ತು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಜನ ಸ್ಪಷ್ಟವಾಗಿ ಅವರು ಯೋಚನೆಯನ್ನ ಮಾಡಿದ್ದಾರೆ. ಈ ಬಾರಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಇವತ್ತು ವರ್ಡಿಕ್ಟ್ ಅನ್ನ ಕೊಡುವಂತ ದಿಕ್ಕಿನಲ್ಲಿ ಇವತ್ತು ಜನ ಚಿಂತನೆಯನ್ನ ಮಾಡ್ತಾ ಇದ್ದಾರೆ.